Guarantee ಸ್ಪೆಷಲ್ಗೆ ಸ್ವಾಗತ. ನಾನು ಅಖಿಲೇಶ್ ದಬ್ಬೇಕಟ್ಟೆ. ಕಮಲ್ ಒಂದೇ ಒಂದು ಹೇಳಿಕೆ ಕರ್ನಾಟಕದಲ್ಲಿ ಹೊತ್ತಿಸಿದೆ ಕಿಚ್ಚು. ಉಳಗ ನಾಯಕನ ವಿರುದ್ಧ ನಿಗಿ ನಿಗಿ ಕೆಂಡ ಕಾರ್ತಿರುವಂತ ಕನ್ನಡಿಗರು. ಬಾಯ್ಕಾಟ್ ಥಗ್ ಲೈಫ್ ಸ್ಟಾರ್ ನಟನ ಸಿನಿಮಾಗೆ ತಟ್ಟುತ್ತಾ ಬಿಸಿ. ತಮಿಳಿನಿಂದ ಹುಟ್ಟಿತ ಕನ್ನಡ, ಪದೇ ಪದೇ ಇತಿಹಾಸ ಕೆದುಕೋದು ಯಾಕೆ? ಇದೇ ಹೊತ್ತಿನ ಸ್ಪೆಷಲ್ ಕನ್ನಡ ವರ್ಸಸ್ ತಮಿಳು. ತಮಿಳು ನಟ ಕಮಲ್ ಹಾಸನ್ ನೀಡಿರೋ ಅದೊಂದು ಹೇಳಿಕೆ ಕರ್ನಾಟಕದಲ್ಲಿ ಭಾರೀ ಕೋಲಾಹಲಕ್ಕೆ ಕಾರಣ ಆಗಿದೆ. ಅದರಲ್ಲೂ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಉಪಸ್ಥಿತಿಯಲ್ಲಿ ನೀಡಿರೋ ಹೇಳಿಕೆಗೆ ಕನ್ನಡಿಗರು ಕೆಂಡ ಕಾರ್ತಿದ್ದಾರೆ. ಇದು ಕಮಲ್ ಹಾಸನ್ ಅಭಿನಯದ ಥಗ್ಸ್ ಲೈಫ್ ಚಿತ್ರದ ರಿಲೀಸ್ಗೆ ಅಡ್ಡಿಯಾಗೋ ಲಕ್ಷಣಗಳು ಕೂಡ ಕಂಡು ಬರ್ತಿದೆ. ಹಾಗಾದ್ರೆ ಅವ್ರೇನ್ ಹೇಳಿದ್ದಾರೆ ನೋಡೋಣ ಬನ್ನಿ.
எல்லாம் காட்டி ஆரம்பிச்சு வச்சது மட்டும் இல்லை, புஷ்பக் படம் நாங்கள் பெங்களூர்ல எடுக்கும்போது அதுக்கும் அவர் தான் கிளாப் கொடுத்து ஆரம்பிச்சு வச்சாரு. இது அந்த ஊரில் இருக்கும் என் குடும்பம், அதனால தான் அவர் இங்கே வந்திருக்காரு. அதனால தான் நான் பேச்சை ஆரம்பிக்கும் பொழுது நான் உ- உயிரே உறவே தமிழே என்று ஆரம்பித்தேன். அதில் தமிழிலிருந்து பிறந்தது தான் உங்கள் பாஷையும். அதனால் நீங்களும் அதில் உட்படுவீர்கள்.
ಕಮಲ್ ಹಾಸನ್ ಆಡಿರೋ ಇದೇ ಮಾತು, ಇದೊಂದೇ ಒಂದು ಮಾತು ಕನ್ನಡಿಗರ ರಕ್ತ ಕುದಿಯುವಂತೆ ಮಾಡಿದೆ. ಯಾವಾಗಲೂ ತಮಿಳು ಭಾಷಿಕರು ತಮ್ಮ ಭಾಷೆನೇ ಗ್ರೇಟ್ ಅನ್ನೋ ರೀತಿ ಮಾತನಾಡ್ತಾರೆ, ಇತರ ಭಾಷೆಗಳಿಗೆ ಗೌರವವನ್ನೇ ಕೊಡಲ್ಲ. ಅದೇ ರೀತಿ ಕಮಲ್ ಹಾಸನ್ ಕೂಡ ಮಾತನಾಡಿದ್ದು ಕನ್ನಡಿಗರು ನಟನ ಅಜ್ಞಾನವನ್ನ ಎತ್ತಿ ತೋರಿಸ್ತಿದ್ದಾರೆ. ಅಂತರ್ಜಾಲದಲ್ಲಿ ಕಮಲ್ ಹಾಸನ್ ಮಾತಿಗೆ ತೀವ್ರ ವಿರೋಧ ವ್ಯಕ್ತವಾಗ್ತಿದೆ. ಅದರಲ್ಲೂ ಸ್ಯಾಂಡಲ್ವುಡ್ ಚಕ್ರವರ್ತಿ ಶಿವಣ್ಣ ಹಾಜರಿದ್ದ ವೇಳೆ ನೀಡಿರೋ ಈ ಹೇಳಿಕೆ ಕುರಿತು ಕನ್ನಡಿಗರು ಕಿಡಿಕಾರ್ತಿದ್ದಾರೆ. ಥಗ್ ಲೈಫ್ ಪ್ರಮೋಷನ್ ಈವೆಂಟ್ನಲ್ಲಿ ಕಮಲ್ ವಿವಾದ. ಕನ್ನಡದ ತಾಯಿ ತಮಿಳು ಎಂದಿದ್ದಕ್ಕೆ ಕನ್ನಡಿಗರು ಕಿಡಿ ಕಿಡಿ. ತಮಿಳು ಸೇರಿ ಹಲವು ಭಾಷೆಗಳಲ್ಲಿ ಕಮಲ್ ಹಾಸನ್ ನಟನೆಯ ಥಗ್ ಲೈಫ್ ಚಿತ್ರ ಜೂನ್ ಐದರಂದು ರಿಲೀಸ್ಗೆ ಸಿದ್ಧತೆ ಮಾಡಿಕೊಂಡಿದೆ. ಇದಕ್ಕಾಗಿ ದೇಶದ ಹಲವೆಡೆ ಚಿತ್ರತಂಡ ಪ್ರಮೋಷನ್ ಈವೆಂಟ್ಗಳನ್ನ ಮಾಡ್ತಿದೆ.
ಇದೇ ರೀತಿ ಕಳೆದ ಭಾನುವಾರ ಚೆನ್ನೈನಲ್ಲಿ ಥಗ್ ಲೈಫ್ ಚಿತ್ರದ ಈವೆಂಟ್ ಅನ್ನ ಏರ್ಪಡಿಸಲಾಗಿತ್ತು. ಇದೇ ವೇಳೆ ಮಾತನಾಡಿದ ಕಮಲ್ ಹಾಸನ್ ಕನ್ನಡದ ಕುರಿತು ವಿವಾದಾತ್ಮಕ ಹೇಳಿಕೆಯನ್ನ ನೀಡೋ ಮೂಲಕ ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಅಲ್ಲದೆ ಕಮಲ್ ಹಾಸನ್ ಅವರು ಕನ್ನಡಿಗರಿಗೆ ಕ್ಷಮೆ ಕೇಳೋವರೆಗೂ ಅವರ ಯಾವ ಸಿನಿಮಾಗಳನ್ನ ಕೂಡ ಕರ್ನಾಟಕದಲ್ಲಿ ರಿಲೀಸ್ ಮಾಡದಂತೆ ತಡೆಯೋಣ ಅನ್ನೋದಾಗಿ ಹಲವು ಕನ್ನಡಿಗರು ಕರೆ ಕೊಟ್ಟಿದ್ದಾರೆ. ಬೆಳಗಾವಿ, ರಾಯಚೂರಿನಲ್ಲಿ ಕಮಲ್ ವಿರುದ್ಧ ಪ್ರತಿಭಟನೆ, ಕನ್ನಡಿಗರ ಕ್ಷಮೆಯಾಚನೆಗೆ ಪಟ್ಟು ಹಿಡಿದಿದ್ದಾರೆ.
ತಮಿಳ ಚಿತ್ರನಟ ಕಮಲ್ ಹಾಸನ್ ಅವರು ಕನ್ನಡದ ಭಾಷೆಯ ಬಗ್ಗೆ ಭಾರಿ ಹಗುರವಾಗಿ ಮಾತಾಡಿ ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಯಾಕಂದ್ರೆ ಮೋಸ್ಟ್ಲಿ ಕಮಲ್ ಹಾಸನ್ ಅವ್ರಿಗೆ ಗೊತ್ತಿಲ್ಲ ಕನ್ನಡದ ಇತಿಹಾಸ, ಕನ್ನಡದ ಭಾಷೆಗಿರುವಂಥ ಲಿಪಿಯ ಇತಿಹಾಸ ಸುಮಾರು ಮೂರ್ನಾಲ್ಕು ವರ್ಷ ಸಾವಿರ ವರ್ಷಗಳ ಹಳೆಯ ಇತಿಹಾಸ ಕನ್ನಡದ ಭಾಷೆಗಿದೆ. ಹಾಗಾಗಿ ಏನೋ ಅವರು ಒಂದು ಯಾರೋ ಒಂದು ತಮ್ಮ ಮಾತಿನ ಚಪಲಕ್ಕಾಗಿ ತಮಿಳು ಭಾಷೆಯಿಂದ ಕನ್ನಡ ಭಾಷೆ ಹುಟ್ಕೊಂಡಿದೆ ಅಂತ ಹೇಳೋದ್ರ ಮುಖಾಂತರ ಅಲ್ಲೇನೋ ತಮಿಳ್ನಾಡೊಳಗೆ ಅವರು ಒಂದು ಸ್ಟಾರ್ ಪ್ರಚಾರ ತಗೊಳ್ಬೇಕನ್ನೋ ಕಾರಣಕ್ಕಾಗಿ ಈ ರೀತಿಯನ್ನು ಹೇಳಿಕೆ ಕೊಟ್ಟು ಇಲ್ಲಿ ಕರ್ನಾಟಕದೊಳಗಡೆ ಕನ್ನಡವನ್ನು ಅವಮಾನ ಮಾಡಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಬೆಳಗಾವಿ ಜಿಲ್ಲಾ ಘಟಕ, ಇಡೀ ರಾಜ್ಯದ ಕನ್ನಡಿಗರು ಯಾರೂ ಕೂಡ ಸಹಿಸುವುದಿಲ್ಲ. ಇವತ್ತು ನಾವು ತಕ್ಷಣವೇ ಕಮಲ್ ಹಾಸನ್ ಅವರು ಕನ್ನಡಿಗರ ಕ್ಷಮೆಯನ್ನು ಯಾಚಿಸಬೇಕು.
ಕನ್ನಡ ಭಾಷೆಗೆ ಗೊತ್ತಿಲ್ಲ ಬಿಡಿ ಅಂತ ಹೇಳಿದ್ರು.
ಕನ್ನಡ ಬಗ್ಗೆ ಸರ್
ಕನ್ನಡ ಭಾಷೆಗೆ ಬಹಳ ದೀರ್ಘಕಾಲದ ಇತಿಹಾಸ ಇದೆ, ಪಾಪ ಅವ್ರಿಗೆ ಗೊತ್ತಿಲ್ಲ.
ಕನ್ನಡ ಬಗ್ಗೆ ಸರ್
ಕನ್ನಡ ಭಾಷೆಗೆ ಬಹಳ ದೀರ್ಘಕಾಲದ ಇತಿಹಾಸ ಇದೆ, ಪಾಪ ಅವ್ರಿಗೆ ಗೊತ್ತಿಲ್ಲ.
ಕನ್ನಡ ಬಗ್ಗೆ ಸರ್
ಕನ್ನಡ ಭಾಷೆಗೆ ಬಹಳ ದೀರ್ಘಕಾಲದ ಇತಿಹಾಸ ಇದೆ, ಪಾಪ ಅವ್ರಿಗೆ ಗೊತ್ತಿಲ್ಲ.
ಸಿದ್ದರಾಮಯ್ಯ ಏನೋ ಸಾಫ್ಟ್ ಆಗಿ ಕಮಲ್ ಹಾಸನ್ ಅಜ್ಞಾನವನ್ನ ಖಂಡಿಸಿದ್ರು. ಆದ್ರೆ ವಿಪಕ್ಷ ನಾಯಕ ಆರ್ ಅಶೋಕ್ ಸರಿಯಾಗಿನೇ ಗುಮ್ಮಿದ್ದಾರೆ. ಏಕವಚನದಲ್ಲೇ ಕಮಲ್ ವಿರುದ್ಧ ವಾಗ್ದಾಳಿ ನಡೆಸಿದ ಅಶೋಕ್ ಅವನೊಬ್ಬ ತಲೆ ತಿರುಕ, ಹುಚ್ಚ ಅಂತ ಕರೆದಿದ್ದಾರೆ.
ಅವನೊಬ್ಬ ತಲೆ ತಿರ್ಕ, ಹುಚ್ಚ. ಅವನಿಗೆ ಕನ್ನಡ ಕನ್ನಡ ಸಿನಿಮಾದಲ್ಲಿ ಬಹಳಷ್ಟು ಅವಕಾಶಗಳನ್ನ ನಮ್ಮ ಕನ್ನಡ ಪ್ರೊಡ್ಯೂಸರ್ಸು, ನಿರ್ದೇಶಕರು ಕೊಟ್ಟಿದ್ದಾರೆ. ಆ ಋಣ ತೀರ್ಸಕ್ಕಾದ್ರೂ ಅವ್ನು ನ್ಯಾಯವಾಗಿ ಮಾತಾಡ್ಬೇಕಾಯ್ತು.
ಅದನ್ನ ಬಿಟ್ಟು ಕನ್ನಡನ ಅವಹೇಳನ ಮಾಡುವಂಥದ್ದು, ಕನ್ನಡ ಪ್ರಾಚೀನ ಭಾಷೆನೇ ಅಲ್ಲ, ಈ ತರದೆಲ್ಲ ನುಡಿಮುತ್ತುಗಳನ್ನ ಹೇಳಿರೋದು ನೋಡಿದ್ರೆ ಅವನು ಒಬ್ಬ ಅವನು ಒಬ್ಬ ನಗರ ನಕ್ಸಲ್ ತರನೇ. ಆ ನಗರ ಹಾ ಅವನು ಅವನು ಅದೇ ತರದವನೇ, ಹುಚ್ಚುಚ್ಚಾಗಿ ಮಾತಾಡ್ತಾನೆ. ಪಾರ್ಟಿ ಮಾಡ್ದ, ಪಾರ್ಟಿ ಮುಣುಗೋಯ್ತು. ಅವ್ರಿಗೆ ಇಡೀ ರಾಜ್ಯದಲ್ಲಿ ಕರ್ನಾಟಕದ ನಾನೆಲ್ಲ ಕನ್ನಡಿಗರು ಬಹಿಷ್ಕಾರ ಹಾಕ್ಬೇಕು, ಕರ್ನಾಟಕದೊಳಗೆ ಬರಕ್ಕೆ ಬಿಡಬಾರ್ದು ಅವನ್ನ.
ಅತಿ ಬುದ್ಧಿ
ಅವ್ರಿಗೆ ಹೇಳಿ, ಕನ್ನಡ ಹಿಂದೆ ಆ, ಮಾ- ಯಾವತ್ತು ನಿಮ್ಮ ಹೊಯ್ಸಳರ ಕಾ ಹೊಯ್ಸಳರ ಕಾಲದಲ್ಲಿ, ಚಾಲುಕ್ಯರ ಕಾಲದಲ್ಲಿ, ಬಸವಾದಿ ಶರಣರ ಕಾಲದಲ್ಲಿ ವಚನ ಚಳವಳಿ ಮೂಲಕ. ಹೀಗಾಗಿ ಇವತ್ತು ಕಮಲ್ ಹಾಸನ್ ಅವ್ರಿಗೆ ಬಹುಶಃ ಎಲ್ಲೋ ಒಂದು ತಪ್ಪು ಗ್ರಹಿಕೆ ಇದೆ, ಅತಿ ಬುದ್ಧಿವಂತಿಕೆ ಹಿಂಗೆಲ್ಲ ಆಗ್ತದೆ.
ಕನ್ನಡದ ಬಗ್ಗೆ ಕೇವಲವಾಗಿ ಮಾತನಾಡಿರೋ ಕಮಲ್ ಹಾಸನ್ ವಿರುದ್ಧ ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್ ಕೂಡ ಕಿಡಿಕಾರಿದ್ದಾರೆ. ಅವರ ಭಾಷೆಯ ಬಗ್ಗೆ ಅಭಿಮಾನ ಇದ್ರೆ ತಪ್ಪಲ್ಲ, ಆದ್ರೆ ಇನ್ನೊಂದು ಭಾಷೆಯನ್ನ ಅವಮಾನ ಮಾಡೋದು ಸರಿಯಲ್ಲ. ಸರ್ಕಾರಕ್ಕೆ ಇಚ್ಛಾಶಕ್ತಿ ಇದ್ರೆ ಕಮಲ್ ಹಾಸನ್ ಸಿನಿಮಾಗಳನ್ನ ನಿರ್ಬಂಧಿಸಲಿ, ಆತ ಕರ್ನಾಟಕಕ್ಕೆ ಬರದಂತೆ ತಡೆಯಲಿ ಅಂತ ಆಗ್ರಹಿಸಿದ್ದಾರೆ.
ಅವರಿಗೆ ತಮಿಳ್ ಬಗ್ಗೆ ಅಭಿಮಾನ ಇದ್ರೆ ಅಭಿಮಾನ ಇಟ್ಕೊಳ್ಳಿ, ಇನ್ನೊಂದು ಭಾಷೆಯನ್ನ ಗೌರವಿಸಿ. ಮನ್ಸಿಗೆ ಬಂದಂಗೆ ತಲೆಗೆ ಬಂದಂಗೆ ಹೇಳಿಕೆ ಕೊಡೋದು ತಪ್ಪು. ಅದನ್ನ ಖಂಡಿಸ್ತೀವಿ. ಕೂಡಲೇ ಅವರು ಕ್ಷಮಾಪಣೆ ಕ್ಷಮಾಪಣೆಯನ್ನ ಕೇಳಬೇಕು. ಕೇಳಿ ತಕ್ಷಣ, ಇಲ್ಲದರೆ ಸರ್ಕಾರ, ಈ ಕಾಂಗ್ರೆಸ್ ಸರ್ಕಾರ ಏನಾರ ಶಕ್ತಿ ಇದ್ರೆ ತಕ್ಷಣ ಅವ್ರ ಮೇಲೆ ನಿರ್ಬಂಧನೆ, ಅವರೆಲ್ಲ ಸಿನಿಮಾಕ್ಕೂ ರಾಜ್ಯಕ್ಕೂ ನಿರ್ಬಂಧನೆ ಹೇರಬೇಕು.
ಕಮಲ್ ಹಾಸನ್ ಹೇಳಿಕೆ ಖಂಡಿಸಿದ ಸಿನಿ ತಾರೆಯರು. ಮತ್ತೆ ವೈರಲ್ ಆಯ್ತು ಕನ್ನಡದ ಬಗ್ಗೆ ದರ್ಶನ್ ವಿಡಿಯೋ. ಕನ್ನಡದ ಕುರಿತು ಕಮಲ್ ಹಾಸನ್ ನೀಡಿರೋ ಹೇಳಿಕೆಯನ್ನ ಸ್ಯಾಂಡಲ್ವುಡ್ ನಟರು ಖಂಡಿಸಿದ್ದಾರೆ. ಕಮಲ್ ಹೇಳಿಕೆ ಕುರಿತು ಗ್ಯಾರಂಟಿ ನ್ಯೂಸ್ ಜೊತೆ ಮಾತನಾಡಿದ ನಟ ಚೇತನ್, ಇದು ಕಮಲ್ ಹಾಸನ್ ಅಜ್ಞಾನಕ್ಕೆ ಉದಾಹರಣೆಯಂತ ಹೇಳಿದ್ದಾರೆ. ಇನ್ನು ಹಾಸ್ಯ ನಟ ಉಮೇಶ್ ಕಮಲ್ ಹಾಸನ್ ಈ ರೀತಿಯಾದ ಹೇಳಿಕೆ ನೀಡಬಾರದಿತ್ತು ಅಂತ ಹೇಳಿದ್ದಾರೆ.
ಕಮಲ್ ಹಾಸನ್ ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, ತಮಿಳಿಂದ ಕನ್ನಡ ಹುಟ್ಟಿತು ಅಂತ ಹೇಳಿದ್ದಾರೆ. ಇದು ಅವೈಜ್ಞಾನಿಕ ಮತ್ತೆ ಶುದ್ಧ ಸುಳ್ಳು.
ನಮಗೆ ನೋಡಿದ್ರೆ ಇತಿಹಾಸನ ಓದಿದ್ರೆ ಮತ್ತೆ ಭಾಷೆಗಳು ಬಂದಿರೋ ಇತಿಹಾಸ ಓದಿದ್ರೆ ಕನ್ನಡ ಮತ್ತು ತಮಿಳ್ ಎರಡೂ ಕೂಡ ಒಂದೇ ಒಂದು ದ್ರವಿಡಿಯನ್, ಪ್ರೋಟೋ ದ್ರವಿಡಿಯನ್, ಮೂಲ ದ್ರವಿಡಿಯನ್ ಭಾಷೆಯಿಂದ ಒಂದೇ ಒಂದು, ಇಬ್ರು ಅದೇ ಒಂದು ದ್ರವಿಡಿಯನ್ ಭಾಷೆಯಿಂದ ಬರ್ತಾರೆ. ಕನ್ನಡ ತಮಿಳಿಂದ ಹುಟ್ಟು ಬಂದಿದೆ ಅಂತ ಹೇಳೋದು ಅದು ಯಾವ ವೈಜ್ಞಾನಿಕತೆ ಅಲ್ಲ, ಅದು ಖಂಡಿತ ನಿಜ ಅಲ್ಲ. ಇವರು ಯಾವ ಉದ್ದೇಶದಲ್ಲಿ ಹೇಳಿದರೋ ಅದನ್ನ ಅವರ ಒಂದು ಅಲ್ಪಜ್ಞಾನದಿಂದ ಹೇಳಿದರೋ ಅಥವಾ ಅದ್ ಏನೇ ಒಂದು ರೀತಿ ಹೇಳಿದ್ರು ಅವ್ರು ಇದನ್ನ ವಾಪಸ್ ತಗೋಬೇಕು ಮತ್ತೆ ಇದನ್ನ ಅವ್ರು ಅರ್ಥ ಮಾಡ್ಕೋಬೇಕು. ಇದು ಸರಿಯಲ್ಲ. ಯಾಕಂದ್ರೆ ಕನ್ನಡ ತಮಿಳು ಎಷ್ಟೋ ಆ ಸಾವಿರಾರು ವರ್ಷಗಳಿಂದ ಅವ್ರದೇ ರೀತಿ ಬೆಳ್ಕೊಂಡ್ ಬಂದಿದೆ. ಒಂದು.
ಕಮಲ್ ಹಾಸನ್ ಅವರು ಕನ್ನಡದ ಬಗ್ಗೆ ಹೇಳಿದರೆ, ಮೊದಲನೇ ಪೊರಂದದು ತಮಿಳಲ್ಲೇ ಪೊರಂದದು ಕನ್ನಡ ಅಂತ ಹೇಳಿದ್ದಾರೆ. ಅದು ಸಾಕು, ಬೇಕಾಗಿರಲಿಲ್ಲ ಅದು. ಯಾಕೆಂತಂದರೆ ಇವತ್ತೊಬ್ಬರು ಕನ್ನಡದ ಬಗ್ಗೆ ಅವ್ರು ಹೇಳಿದ್ರು, ಕನ್ನಡ ನಾವು ಸಾಹಿತಿಗಳು ಹೇಳಿದ್ದು ಕನ್ನಡ ಮೊದಲೇ ಹುಟ್ಟಿದ್ದದ್ದು, ಅದು ಅವ್ರು ಬೇಕಾಗಿರಲಿಲ್ಲ ಅದು. ಯಾಕೆಂತಂದರೆ ನಮ್ಮ ಮ ನಮ್ಮ ಭಾಷೆ ನಮಗೆ ಪ್ರಿಯ ಅಂದಂಗೆ, ಆದರೆ ಭಾಷೆ ಇರಬೇಕು. ಆದರೆ ನಾವು ಎಲ್ಲ ಭಾಷೆಗಳನ್ನು ಪ್ರೀತಿಸ್ತೀವಿ ಪ್ರೀತಿಸ್ತೀವಿ ಆದರೆ ಇದರಿಂದ ಹುಟ್ಟಿದ್ದು ಅದು ಅದರಿಂದ ಹುಟ್ಟಿದ್ದು ಅನ್ನೋ ಮಾತು ಬೇಕಾಗಿರಲಿಲ್ಲ. ಅವರು ಒಂಥ ನಿಜವಾಗ್ಲೂ ಒಳ್ಳೆಯ ಜ್ಞಾನವಂತರು, ಒಳ್ಳೆಯ ಕಲಾವಿದರು ಎಲ್ಲ ಒಪ್ಕೊಳ್ಳೋಣ, ಆದರೆ ಅವ್ರ ಬಾಯಿಂದ ಈ ಮಾತು ಬರಬಾರ್ದಾಗಿತ್ತು. ಅದು ಸ್ವಲ್ಪ ಯೋಚನೆ ಮಾಡಿ ಬಂದಿದ್ರೆ ಚೆನ್ನಾಗಿರ್ತಿತ್ತು ಅಂತ ನನಗನ್ಸುತ್ತೆ. ಯಾಕೆಂತಂದರೆ.
ಕಮಲ್ ಹಾಸನ್ ಹೇಳಿಕೆ ವಿರುದ್ಧ ಕನ್ನಡಿಗರು ಕೆಂಡಾಮಂಡಲರಾಗಿದ್ದಾರೆ. ಇದರ ನಡುವೆ ನಟ ದರ್ಶನ್ ಅವರ ಹಳೆಯ ವಿಡಿಯೋ ಈಗ ಮತ್ತೆ ವೈರಲ್ ಆಗಿದೆ.
ಫಸ್ಟ್ ನಮ್ಮಲ್ಲಿರೋರು ಕನ್ನಡಾಭಿಮಾನ ಬೆಳೆಸ್ಕೊಳ್ಳಿ ಅಂತ ಹೇಳ್ತಾರೆ. ಅವ್ರಿಗೆ ಅವ್ರ ಅವ್ರುಗಳಿಗೆ ಆಕ್ಚುಲಿ ತಮಿಳಾಗ್ಲಿ ತೆಲುಗು ಆಗ್ಲಿ ಅವ್ರಿಗಿರೋಷ್ಟು ಭಾಷಾಭಿಮಾನ ನಮ್ಮಲ್ಲಿ ಒಬ್ಬರಿಗೆ ಇಷ್ಟಿಲ್ಲ. ಅದು ನಾವು ಓಪನ್ ಆಗಿ ಹೇಳ್ತೀವಿ. ಆ ಯಾರಾನು ಒಬ್ಬ ತಮಿಳ್ ಅನ್ ಬಂದ್ರೆ ನಾವು ಆಕ್ಚುಲಿ ಅನ್ ಕೂತ್ಕೊಂಡು ತಮಿಳಲ್ಲಿ ಮಾತಾಡ್ತೀವಿ, ತೆಲುಗು ಅನ್ ಬಂದ್ರೆ ತೆಲುಗುಲ್ ಮಾತಾಡ್ತೀವಿ. ಅವ್ರು ಯಾರು ಕನ್ನಡದಲ್ಲಿ ಮಾತಾಡ್ತಾರ ಸರ್? ಒಂದು ಚೇಂಜ್ ಆಗ್ಬೇಕಲ್ಲ, ನಾವು ನಾವು ಚೇಂಜ್ ಮಾಡ್ಕೋಬೇಕಮ್ಮ ಅಷ್ಟೇ, ಇನ್ನೇನಿಲ್ಲ.
ಕರ್ನಾಟಕದಲ್ಲಿ ಹೊತ್ತಿರುವ ಬೆಂಕಿಗೆ ತುಪ್ಪ ಸುರಿದ ನಾಯಕ. ಕಮಲ್ ವಿವಾದಕ್ಕೆ ವಿಸಿಕೆ ನಾಯಕ ತಿರುಮಾವಳನ್ ಎಂಟ್ರಿ. ಕಮಲ್ ಹಾಸನ ಹೇಳಿಕೆ ಕರ್ನಾಟಕದಲ್ಲಿ ಬೆಂಕಿಯನ್ನೇ ಹೊತ್ತಿಸಿದೆ. ಇಂಥ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸವನ್ನ ಟಿಸಿಕೆ ನಾಯಕ ತೋಳು ತಿರುಮಾವಳನ್ ಮಾಡಿದ್ದಾರೆ. ಯಾರು ಏನೇ ಹೇಳಲಿ, ತಮಿಳು ಭಾಷೆ ಎಲ್ಲಾ ಭಾಷೆಗಿಂತ ಹಳೆಯದ್ದು. ಇದನ್ನ ಕನ್ನಡಿಗರು, ಮಲಯಾಳಿಗಳು ಸೇರಿ ಎಲ್ಲರೂ ಒಪ್ಪಲೇಬೇಕು ಅಂತ ಹೇಳೋ ಮೂಲಕ ಕನ್ನಡಿಗರ ಪಿತ್ತ ನೆತ್ತಿಗೇರುವಂತೆ ಮಾಡಿದ್ದಾರೆ.
வரலாற்று மொழியியல் வல்லுநர்கள் தேவநேய பாவாணர் போன்றவர்கள் தமிழ்தான் திராவிட மொழிகளின் தாய் என்பதை உறுதிப்படுத்தியிருக்கிறார்கள். பல மொழியியல் அறிஞர்கள் அதை பல்வேறு தளங்களில் பதிவு செய்துள்ளனர். இன்றைக்கு கன்னடம் கன்னடம் மலையாளம் பேசக்கூடிய மக்கள் அந்த உண்மையை ஏற்க தயங்கலாம். ஆனால் வரலாறு வரலாறு தான், உண்மை உண்மைதான். அதை எவரும் மறுக்க முடியாது. கால்டுவெல் அவர்களின் திராவிட மொழிகள் ஒப்பிலக்கணத்திலும் அந்த உண்மை சொல்லப்பட்டிருக்கிறது. ஆகவே தமிழிலிருந்து பிற மொழிகள் சமஸ்கிருத கலப்பால் உருவாகி இருக்கின்றன என்பது ஏற்றுக்கொள்ளப்பட்ட, உறுதிப்படுத்தப்பட்ட ஒரு வரலாற்று உண்மையாகும்.
ಕನ್ನಡದ ಕುರಿತು ಕಮಲ್ ಹಾಸನ್ ನೀಡಿರುವ ವಿವಾದಾತ್ಮಕ ಹೇಳಿಕೆ ಹಳೆಯ ಚರ್ಚೆಯನ್ನ ಮುನ್ನೆಲೆಗೆ ತಂದಿದೆ. ಕನ್ನಡ ಮತ್ತು ತಮಿಳು ಭಾಷೆಗಳಲ್ಲಿ ಯಾವುದು ಹಳೆಯ ಭಾಷೆ? ತಮಿಳು ಭಾಷಿಗರ ಅತಿಯಾದ ಅಭಿಮಾನ ಭಾಷಾ ವೈಷಮ್ಯಕ್ಕೆ ಕಾರಣವಾಗಿದ್ದು ಹೇಗೆ? ಎರಡು ಭಾಷೆಗಳ ಕುರಿತು ಭಾಷಾ ತಜ್ಞರು ಏನು ಹೇಳ್ತಾರೆ? ಎರಡು ಭಾಷೆಗಳ ಉಗಮದ ಕುರಿತು ಐತಿಹಾಸಿಕವಾಗಿ ಸಿಕ್ಕಿರುವಂತ ಆಧಾರಗಳು ಏನು ಅಂತ ನೋಡೋಣ ಬನ್ನಿ. ಥಗ್ ಲೈಫ್ ಚಿತ್ರದ ಈವೆಂಟ್ನಲ್ಲಿ ಕಮಲ್ ಹಾಸನ್ ನೀಡಿದ ಹೇಳಿಕೆ ತಮಿಳು ಭಾಷಿಕರ ಅತಿಯಾದ ಅಭಿಮಾನಕ್ಕೆ ಉತ್ತಮ ನಿದರ್ಶನ ಅಂತ ಹೇಳ್ಬೋದು. ಸಿಂಧು ನದಿ ನಾಗರಿಕತೆಯ ಲಿಪಿಯ ರಹಸ್ಯವನ್ನ ಭೇದಿಸಲು ತಮಿಳುನಾಡಿನ ಐರಾವತಂ ಮಹಾದೇವನ್ ಪ್ರಯತ್ನಿಸಿದ್ರು. ಐರಾವತನ್ ಮಹಾದೇವನ್ ಅವರೇ ಕನ್ನಡ ಮತ್ತು ತಮಿಳು ಏಕಕಾಲಕ್ಕೆ ಉಗಮವಾದ್ವು ಅಂತ ಹೇಳಿದ್ದಾರೆ. ಕನ್ನಡ ಕೂಡ ತಮಿಳಿನಷ್ಟೇ ಪುರಾತನ ಭಾಷೆಯಾದ್ರೂ ಇತಿಹಾಸವನ್ನ ತಿರುಚೋ ಕೆಲಸವನ್ನ ತಮಿಳು ಇತಿಹಾಸಕಾರರು ಮಾಡುತ್ತಲೇ ಬಂದಿದ್ದಾರೆ. ಕನ್ನಡ ಭಾಷಾ ತಜ್ಞರು ಹಲವಾರು ನಿದರ್ಶನಗಳನ್ನ ಕೊಟ್ಟು ಕನ್ನಡಕ್ಕೂ ತಮಿಳಿನಷ್ಟೇ ಪುರಾತನ ಪರಂಪರೆ ಇದೆ ಅನ್ನೋದನ್ನ ಪ್ರೂವ್ ಮಾಡಿದ್ದಾರೆ. ಕಂದಮಿಳ್ನಿಂದ ಹುಟ್ಟಿದ್ದೇ ಕನ್ನಡ ಮತ್ತು ತಮಿಳು ಭಾಷೆಗಳು. ಆದಿ ದ್ರಾವಿಡದಿಂದ ಉಗಮವಾದ ಭಾಷೆಗಳೇ ಕನ್ನಡ, ತಮಿಳು. ಕನ್ನಡದ ಬಗ್ಗೆ ಸಂಶೋಧನೆ ಮಾಡಿರೋ ಕೆಲವೇ ಕೆಲವು ವ್ಯಕ್ತಿಗಳಲ್ಲಿ ನಾ ಸೋಮಶೇಖರ್ ಕೂಡ ಒಬ್ಬರು. ಡಿಎಲ್ ನರಸಿಂಹಾಚಾರ್ಯರು, ತೀನಂ Shri Shamba Joshi, doctor MM Kalaburagi, doctor Chidanand ಮೂರ್ತಿಗಳು ನಡೆದ ಹಾದಿಯಲ್ಲಿ ಸಾಗಿರುವ ನಾ ಸೋಮೇಶ್ವರ ಕರ್ನಾಟಕದಲ್ಲಿ ಬಹುತೇಕರಿಗೆ ಚಿರಪರಿಚಿತ ಮುಖ. ತಟ್ಟಂತ ಹೇಳಿ ಅನ್ನೋ ರಸಪ್ರಶ್ನೆ ಕಾರ್ಯಕ್ರಮ ಕರ್ನಾಟಕದಲ್ಲಿ ಪ್ರಖ್ಯಾತವಾಗಲು ಸೋಮೇಶ್ವರ್ ಅವರ ಕೊಡುಗೆ ಅಪಾರವಾದದ್ದು. ಅವರು ಕನ್ನಡದ ಉಗಮದ ಬಗ್ಗೆ ಹೇಳಿದ್ದಾರೆ. ಕನ್ನಡ ತಮಿಳಿನ ಉಗಮ ಹೇಗಾಯ್ತು ಅಂತ ಅವರ ಮಾತುಗಳಲ್ಲೇ ಕೇಳಿ.
ಇದು ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ, ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ ಕಂದಮಿಳ್ ಅಂತ ಮೂಲ ದ್ರಾವಿಡ ಭಾಷೆ ಏನಿತ್ತೋ ಅಲ್ಲಿಂದ ಕನ್ನಡ ಮತ್ತು ತಮಿಳು ಪ್ರತ್ಯೇಕವಾಗುತ್ತೆ.
ಪ್ರತ್ಯೇಕವಾಗಿ ಎರಡು ಸ್ವತಂತ್ರ ಭಾಷೆಗಳಾಗುತ್ತೆ. ಕ್ರಿಸ್ತಪೂರ್ವ ಮೂರನೇ ಶತಮಾನದ ಹೊತ್ತಿಗೆ ಕನ್ನಡ ಸಂಪೂರ್ಣ ಆಡು ಭಾಷೆ ಸ್ವತಂತ್ರ ಭಾಷೆಯಾಗಿರುತ್ತೆ.
ಹ್ಮ್ ಹ್ಮ್
ಆದರೂ ಕನ್ನಡ ತಮಿಳು ನಡುವೆ ಕೊಡುಕೊಳ್ಳುವಿಕೆ ಇರುತ್ತೆ. ಕನ್ನಡಕ್ಕೆ ಸಂಬಂಧಪಟ್ಟಂತ ದಾಖಲೆಗಳು ಸಿಕ್ಕಿಲ್ಲ, ಆದರೆ ತಮಿಳಿಗೆ ಸಂಬಂಧಪಟ್ಟಂತ ಅನೇಕ ಶಾಸನಗಳು ಸಿಕ್ಕಿವೆ. ಆ ಶಾಸನಗಳಲ್ಲಿ ಕನ್ನಡ ಶಬ್ದಗಳು ಸಾಕಷ್ಟು ಇವೆ. ಇರಾವಂತಂ ಮಹಾದೇವನ್ ಅಂತ ಬಹುದೊಡ್ಡ ವಿದ್ವಾಂಸರು, ತಮಿಳು ಭಾಷೆಯವರು, ಅವರೇ ಹೇಳಿದ್ದಾರೆ, ಅವರೇ ಹುಡುಕಿ ಕೊಟ್ಟಿದ್ದಾರೆ, ಇವೆಲ್ಲ ಕನ್ನಡದ್ದು ನೋಡಿ ತಮಿಳಲ್ಲಿದೆ. ಯಾಕಂದ್ರೆ ಕೆಲವು ಗಡಿ ಪ್ರದೇಶಗಳು ಬರುತ್ತೆ, ಆ ಗಡಿ ಪ್ರದೇಶದಲ್ಲಿ ಎರಡೂ ಭಾಷೆ ಮಾತನಾಡೋ ಜನ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರು ತಮಿಳೇ ಮಾತಾಡ್ಲಿ ಕನ್ನಡ ಶಬ್ದಗಳು ಬಳಕೆ ಆಗುತ್ತೆ, ಕನ್ನಡವೇ ಮಾತಾಡ್ಲಿ ತಮಿಳು ಶಬ್ದಗಳ ಬಳಕೆ ಆಗುತ್ತೆ ಕೆಲವಾದ್ರು. ಹೀಗೆ ಈ ಕನ್ನಡ ಭಾಷೆ ಸುಮಾರು ಎರಡೂವರೆ ಸಾವಿರ ವರ್ಷಗಳಿಂದ ಇವತ್ತಿನವರೆಗೂ ಉಳ್ಕೊಂಡು ಬಂದಿದೆ ಅಂದ್ರೆ ಅದರಲ್ಲಿ ಒಂದು ಅಂತಃಸತ್ವ ಇರಲೇಬೇಕಲ್ವಾ? ಇಲ್ಲದೇ ಇದ್ರೆ ಇಷ್ಟು ದಿವಸ ಎಂತೆಂಥ ಭಾಷೆಗಳು ನಾಮಾವಶೇಷ ಹೋಗಿದೆ. ಅಕ್ಕಾಡಿಯನ್ನು, ಬ್ಯಾಬಿಲೋನಿಯನ್ನು, ಈಜಿಪ್ಷಿಯನ್ನು, ಯಾವ ಭಾಷೆನೂ ಇಲ್ಲ ಇವತ್ತು. ಕನ್ನಡ ಉಳ್ಕೊಂಡಿದೆ.
ಸೋಮೇಶ್ವರ ಅವರು ಹೇಳಿದಂತೆ ಕಂದಮಿಳ್ನಿಂದ ಎರಡು ಭಾಷೆಗಳು ಉಗಮವಾಗಿವೆ. ಆದಿ ದ್ರಾವಿಡದಿಂದ ಎರಡು ಭಾಷೆಗಳು ಉಗಮವಾಗಿವೆ. ಇದಕ್ಕೆ ಮತ್ತೊಬ್ಬ ಭಾಷಾ ತಜ್ಞ ಡಾಕ್ಟರ್ ಬಾಳಣ್ಣ ಶೀಗೆಹಳ್ಳಿ ಸಹಮತವನ್ನ ವ್ಯಕ್ತಪಡಿಸಿದ್ದಾರೆ. ಬಾಳಣ್ಣ ಶೀಗೆಹಳ್ಳಿಯವರು ಕನ್ನಡ ಭಾಷೆಯ ಉಗಮದ ಕುರಿತು ಏನು ಹೇಳಿದ್ದಾರೆ ಅಂತ ನೀವೇ ಕೇಳಿ.
ತಮಿಳು ಮತ್ತು ಕನ್ನಡ ಬಹುಶಃ ಒಂದೇ ಕಾಲದಲ್ಲಿ ಹುಟ್ಟಿದಂಥವುಗಳು. ಅದಕ್ಕೆ ಭಾಷಾ ವಿದ್ವಾ ವಿದ್ವಾಂಸರು ಏನು ಹೇಳ್ತಾರೆ ಅಂದ್ರೆ ಕಂದಮಿಳ್ ಅನ್ನುವಂಥ ಒಂದು ಪದವನ್ನು ಬಳಸ್ತಾರೆ. ಅಂದರೆ ಕನ್ನಡ ಮತ್ತು ತಮಿಳು ಇವೆರಡೂ ಏಕಕಾಲಕ್ಕೆ ಹುಟ್ಟಿದಂಥ, ಅದರಲ್ಲೂ ಮೂಲ ದ್ರಾವಿಡದಿಂದ ಹುಟ್ಟಿದಂಥ ಭಾಷೆಗಳು ಅನ್ನೋದು ಈ ಒಂದು ಮಾತಿನ ಅರ್ಥ.
ಅಶೋಕನ ಕಾಲದ ಶಾಸನಗಳಲ್ಲಿ ಕನ್ನಡದ ಪದದ ಬಳಕೆ. ಮಸ್ಕಿ ಸೇರಿ ಹಲವೆಡೆ ಸಿಕ್ಕಿರುವ ಶಾಸನಗಳಲ್ಲಿ ಸಿಕ್ಕಿದೆ ಸಾಕ್ಷಿ. ಸಾಮಾನ್ಯವಾಗಿ ಯಾವುದೇ ಒಂದು ಭಾಷೆ ಎಷ್ಟು ಸಮೃದ್ಧವಾಗಿದೆ ಅನ್ನೋದನ್ನ ಪದಗಳ ಎರವಲು ನೋಡೋ ಆಧಾರದ ಮೇಲೆ ನಿರ್ಧರಿಸಲಾಗುತ್ತೆ. ಯಾವುದೇ ಒಂದು ಭಾಷೆಯಿಂದ ಮತ್ತೊಂದು ಭಾಷೆ ಒಂದು ಪದವನ್ನ ಎರವಲು ಪಡೆದಿದೆ ಅಂದ್ರೆ ಎರವಲು ನೀಡಿದ ಭಾಷೆ ಹೆಚ್ಚು ಬೆಳವಣಿಗೆ ಹೊಂದಿದೆ ಅಂತ ನಿರ್ಧರಿಸಲಾಗುತ್ತೆ. ಚಿತ್ರದುರ್ಗ ಜಿಲ್ಲೆಯ ಬ್ರಹ್ಮಗಿರಿ, ಸಿದ್ದಾಪುರ, ಜಟಿಂಗ, ರಾಮೇಶ್ವರದಲ್ಲಿ ಅಶೋಕನ ಕಾಲದ ಶಾಸನಗಳು ಸಿಕ್ಕಿವೆ. ಮೂರು ಕಡೆಯೂ ಪ್ರಾಕೃತ ಭಾಷೆಯಲ್ಲಿ ಬರೆದಿರೋ ಶಾಸನಗಳಲ್ಲಿ ಇಸಿಲ ಅನ್ನೋ ಪದವನ್ನ ಬಳಸಲಾಗಿದೆ. ಈ ಇಸಿಲ ಅನ್ನೋ ಪದಕ್ಕೆ ಬೇರಾವುದೋ ಭಾಷೆಗಳಲ್ಲಿ ಅರ್ಥವೇ ಇಲ್ಲ. ಆದರೆ ಕನ್ನಡದಲ್ಲಿ ಇಸಿಲ ಅನ್ನೋ ಪದಕ್ಕೆ ಅರ್ಥವಿದೆ. ಕನ್ನಡ ಭಾಷೆಯ ಕುರಿತು ಅಪಾರವಾದ ಅಧ್ಯಯನ ನಡೆಸಿದ್ದ ಡಿಎಲ್ ನರಸಿಂಹಾಚಾರ್ಯರು, ತೀನಂ ಶ್ರೀಕಂಠಯ್ಯನವರು, ಶಂಭಾ ಜ್ಯೋತಿಷಿಯವರು ಸೇರಿದಂತೆ ಬಹುತೇಕ ಎಲ್ಲಾ ವಿದ್ವಾಂಸರು ಇಸಿಲ ಅನ್ನೋದು ಅಚ್ಚ ಕನ್ನಡದ ಪದ ಅನ್ನೋದನ್ನ ನಿಖರವಾಗಿ ಹೇಳಿದ್ದಾರೆ.
ಇಲ್ ಅಂದ್ರೆ ಮನೆ, ಈಸು ಅಂದ್ರೆ ಬಾಣ. ಈಸಿಲ ಪದದ ಒಟ್ಟಾರೆ ಅರ್ಥ ಬಂದ್ರೆ ಬಾಣದಿಂದಲೂ ಭೇದಿಸಲಾಗದ ಮನೆ ಅಥವಾ ಅಭೇದ್ಯವಾದ ಕೋಟೆ ಅಂತ. ಇದೊಂದು ಸ್ಥಳನಾಮವಾಗಿದೆ. ಮೌರ್ಯರ ಕಾಲದಲ್ಲಿ ಕರ್ನಾಟಕದ ಸುವರ್ಣಗಿರಿ, ಬ್ರಹ್ಮಗಿರಿ, ಜಟಿಂಗ ರಾಮೇಶ್ವರ ಗಡಿ ಪ್ರದೇಶಗಳಿದ್ವು. ಅಲ್ಲಿ ಗಡಿಯನ್ನ ಕಾಯಲು ಸೈನಿಕರಿಗಾಗಿ ಕೋಟೆಗಳನ್ನ ನಿರ್ಮಿಸಲಾಗಿತ್ತು. ಹೀಗಾಗಿ ಅಲ್ಲಿ ವಾಸವಿದ್ದ ಜನ ಈಸಿಲ ಅಂತ ಕರೀತಿದ್ರು. ಅದನ್ನೇ ಅಶೋಕನ ಕಾಲದ ಶಾಸನಗಳಲ್ಲಿ ನಮೂದಿಸಲಾಗಿದೆ ಅಂತ ಭಾಷಾ ತಜ್ಞರು ಹೇಳಿದ್ದಾರೆ. ತಮಿಳರು ಅತಿಯಾದ ಅಭಿಮಾನಿಗಳು, ತೆಲುಗರು ಅಭಿಮಾನಿಗಳು, ಕನ್ನಡಿಗರು ನಿರಾಭಿಮಾನಿಗಳು ಅನ್ನೋ ಮಾತಿದೆ. ಇದು ನಿಜಕ್ಕೂ ಮೂರು ಭಾಷೆಯವರಿಗೆ ಸರಿಯಾಗಿಯೇ ಅನ್ವಯಿಸುತ್ತೆ. ತಮಿಳರ ಅತಿಯಾದ ಅಭಿಮಾನ ಅಥವಾ ದುರಾಭಿಮಾನವೇ ಪದೇ ಪದೇ ಎರಡು ಭಾಷಿಕರ ನಡುವೆ ಸಂಘರ್ಷಕ್ಕೆ ಕಾರಣವಾಗ್ತಿದೆ. ಇದರ ಜೊತೆಗೆ ಕಾವೇರಿ ನದಿ ನೀರು ಹಂಚಿಕೆಯಿಂದ ಎರಡು ಭಾಷಿಕರ ನಡುವೆ ಗಲಾಟೆ ತಾರಕಕ್ಕೇರಿದೆ. ಕನ್ನಡದ ಮೊಟ್ಟ ಮೊದಲ ರಾಜಮನೆತನ ಕದಂಬ ಕಾಲದಿಂದಲೂ ತಮಿಳು ಮತ್ತು ಕನ್ನಡ ಭಾಷಿಕರ ನಡುವೆ ಸಂಘರ್ಷ ಏರ್ಪಟ್ಟಿದೆ. ಸಂಗಮ್ ಸಾಹಿತ್ಯವನ್ನೇ ಮುಂದಿಟ್ಕೊಂಡು ತಮಿಳು ಪುರಾತನ ಅಂತ ತಮಿಳಿನ ಇತಿಹಾಸಕಾರರು ವಾದಿಸ್ತಾರೆ. ಆದಿ ದ್ರಾವಿಡದಿಂದ ಕನ್ನಡ ಮತ್ತು ತಮಿಳು ಉಗಮ ಆಗಿದ್ರು. ಅದನ್ನ ಮರೆಮಾಚುವ ಕೆಲಸವನ್ನ ಮಾಡ್ತಿದ್ದಾರೆ. ಈ ಮೊದಲೇ ಉಲ್ಲೇಖಿಸಿದಂತೆ ತಮಿಳುನಾಡಿನ ಮೇರು ಇತಿಹಾಸಕಾರರಾದ ಐರಾವತನ್ ಮಹಾದೇವನ್ ಅವರ ಕನ್ನಡ ಮತ್ತು ತಮಿಳು ಏಕಕಾಲದಲ್ಲೇ ಉಗಮಗೊಂಡಿವೆ ಅನ್ನೋ ಮಾತನ್ನ ಹಲವರು ಒಪ್ಪಿಲ್ಲ. ಕದಂಬರು, ಚಾಲುಕ್ಯರು, ರಾಷ್ಟ್ರಕೂಟ ರಾಜವಂಶಗಳು ಕರ್ನಾಟಕದ ಕೀರ್ತಿ ಪತಾಕೆ ಮುಗಿಲೆತ್ತರದಲ್ಲಿ ಹಾರುವಂತೆ ಮಾಡಿದ್ರು. ಕಾವೇರಿಯಿಂದ ಪಿಡಿದು ಗೋದಾವರಿ ವರಮಿರ್ದ ನಾಡದ ಕನ್ನಡದೊಳ್ ಅನ್ನೋ ರೀತಿ ಆಳ್ವಿಕೆ ನಡೆಸಿದ್ರು. ಕಾವೇರಿ ನದಿಯಿಂದ ಹಿಡಿದು ಗೋದಾವರಿ ನದಿಯವರೆಗೆ ಹರಡಿರೋ ನಾಡು ಕರ್ನಾಟಕ ಅನ್ನೋದು ಇದರ ಅರ್ಥ. ಈಗಿನ ಕಾಲದ ಕರ್ನಾಟಕ, ಮಹಾರಾಷ್ಟ್ರ, ಮಧ್ಯಪ್ರದೇಶದವರೆಗೂ ಕನ್ನಡ ರಾಜವಂಶಗಳ ರಾಜ್ಯ ಹರಡಿತ್ತು ಅನ್ನೋದಕ್ಕೆ ಇದಕ್ಕಿಂತ ಬೇರೊಂದು ಸಾಕ್ಷ್ಯ ಬೇಕಿಲ್ಲ. ಆದ್ರೆ ಕನ್ನಡಿಗರ ನಿರಾಭಿಮಾನದಿಂದ ಈಗ ಕರ್ನಾಟಕದ ಗಡಿ ದಾಟಿ ಕನ್ನಡದ ಸದ್ದು ಕೇಳಿ ಬರ್ತಿಲ್ಲ. ಇದಕ್ಕಿಂತ ದೊಡ್ಡ ದುರಂತ ಬೇರೊಂದಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಬಾಯ್ಕಾಟ್ ಥಗ್ ಲೈಫ್ ಟ್ರೆಂಡ್. ಕಮಲ್ ಹೇಳಿಕೆಯಿಂದ ಸಿನಿಮಾಗೆ ಬೀಳುತ್ತಾ ದೊಡ್ಡ ಹೊಡೆತ. ಕಮಲ್ ಹಾಸನ್ ಹೇಳಿಕೆ ಕುರಿತು ಕನ್ನಡಿಗರಿಗೆ ಗೊತ್ತಾಗ್ತಿದ್ದಂತೆ ಕಮಲ್ ವಿರುದ್ಧ ಆಕ್ರೋಶದ ಕಟ್ಟೆ ಒಡೆದಿದೆ. ಕಮಲ್ ಹಾಸನ್ರಂತ ಮೇರು ನಟ ಈ ರೀತಿಯಾಗಿ ಎರಡು ಭಾಷಿಕರ ನಡುವೆ ಕಿಚ್ಚು ಹೊತ್ತಿಸುವ ಹೇಳಿಕೆ ನೀಡಿದ್ದು ಎಷ್ಟು ಸರಿಯನ್ನೋ ಪ್ರಶ್ನೆ ಎದ್ದಿದೆ. ಇದರ ನಡುವೆ ಸೋಷಿಯಲ್ ಮೀಡಿಯಾದಲ್ಲಿ ಬಾಯ್ಕಾಟ್ ಥಗ್ ಲೈಫ್ ಟ್ರೆಂಡ್ ಮಾಡ್ತಿದ್ದಾರೆ. ಆದ್ರೆ ಕನ್ನಡಿಗರು ಎಷ್ಟು ನಿರಾಭಿಮಾನಿಗಳು ಅನ್ನೋದು ಮತ್ತೆ ಮತ್ತೆ ಪ್ರೂವ್ ಆಗ್ತಿದೆ. ಕನ್ನಡಕ್ಕೆ ಅಪಮಾನ ಆಗೋ ಹೇಳಿಕೆ ನೀಡಿದ್ರು. ಆ ಹೇಳಿಕೆ ನೀಡಿದ ಎರಡೇ ದಿನಗಳ ಬಳಿಕ ಕಮಲ್ ಹಾಸನ್ ಬೆಂಗಳೂರಿನಲ್ಲಿ ತಮ್ಮ ಚಿತ್ರದ ಪ್ರಮೋಷನ್ ಮಾಡಿದ್ದಾರೆ. ಹೀಗಾಗಿ ಕನ್ನಡಿಗರ ಅಭಿಮಾನ ಸೋಷಿಯಲ್ ಮೀಡಿಯಾಗೆ ಮಾತ್ರ ಸೀಮಿತವಾಗ್ತಾ.
ಇಲ್ಲ ಕನ್ನಡಿಗರೆಲ್ಲ ಒಂದಾಗಿ ಥಗ್ ಲೈಫ್ ಬಾಯ್ಕಾಟ್ ಮಾಡೋ ಮೂಲಕ ಕಮಲ್ ಹಾಸನ್ಗೆ ಸರಿಯಾಗಿ ಬುದ್ಧಿ ಕಲಿಸ್ತಾರೋ ಅನ್ನೋ ಪ್ರಶ್ನೆಗಳು ಈಗ ಉಳಿದುಕೊಂಡಿದೆ. ವಿವಾದಗಳಿಂದ ದೂರ ಇರ್ತಿದ್ದ ಕಮಲ್ ಹಾಸನ್ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿ ಬೇಡದ ವಿವಾದವನ್ನ ಮೈ ಮೇಲೆ ಎಳೆದುಕೊಂಡಿದ್ದಾರೆ. ಕನ್ನಡಿಗರನ್ನ ಕೆಣಕುವಂತ ರೀತಿಯಲ್ಲೇ ಹೇಳಿಕೆಯನ್ನ ನೀಡಿರುವಂತ ಕಮಲ್ ಹಾಸನ್ಗೆ ಕನ್ನಡಿಗರು ಸರಿಯಾಗಿ ಬುದ್ಧಿ ಕಲಿಸ್ತಾರಾ? ಮುಂದಿನ ದಿನಗಳಲ್ಲಿ ಬೇರೆ ಭಾಷೆಗಳ ನಟರು ಈ ರೀತಿ ವಿವಾದಾತ್ಮಕ ಹೇಳಿಕೆಯನ್ನ ನೀಡಲು ಹಿಂದೆ ಮುಂದೆ ನೋಡುವಂತೆ ಕನ್ನಡಿಗರು ಮಾಡ್ತಾರಾ ಇಲ್ವಾ ಅನ್ನೋದಕ್ಕೆ ಕಾಲವೇ ಉತ್ತರವನ್ನ ನೀಡಲಿದೆ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.